ಕೊಡು.
ಹಾ.
ಕೊಡು, ನೀನ್ ತಾಕತ್ತಿದ್ರೆ ಕೊಡು.
ಕೊಡ್ತೀನಿ.
ಕೊಡು ಹೇಳ್ತೀನಿ.
ಗೊತ್ತಾಗ್ತದೆ.
ಏ, ಮುಚ್ಕೊಂಡು ಹೇಳ್ದಷ್ಟು ಕೇಳು. ನೀನ್ ನೀನ್ ನನ್ನ ಹತ್ರ ಇಟ್ಕೋಬೇಡ.
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋಬೇಕು. ನನ್ನ ಹತ್ರ ಇಟ್ಕೋಬೇಡ ನೀನು. ನನ್ನ ಹತ್ರ ಇಟ್ಕೋಬೇಡ ನೀನು. ನನ್ನ ವಿಚಾರಕ್ಕೆ ಬರಬೇಡ ನೀನು.
ನನ್ನ
ಸಾರ್ ನೋಡು, ನೀವಾಗ ನನ್ನ ವಿಚಾರಕ್ಕೆ ಬಂದಿದ್ದೀಯ ನೀನು.
ನಾನ್ಯಾಕ್ ಬರ್ಲಿ?
ಬರ್ತಾ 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 ನೀನ್ ನಾನು ಹಾಕಿದ್ shirt ನೀನ್ ಯಾಕೆ ತೆಗ್ಸ್ದೆ?
ನಾನ್ ಯಾಕ್ ಅಲ್ಲಿ ನಿನ್ ಕ್ಲಾಸ್ ನಾಲ್ಕು ಅಂತ ಯಾವ ಹೇಳು?
ನಾನ್ ನಿನಗೆ ಅದು ಬೇಕಾಗಿಲ್ಲ. ನಾನ್ ಡಾಕ್ಟರ್ಗೆ ಹೇಳಿ, ಸಿ, ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು.
ಕತೆ ಎಲ್ಲ ಹೇಳ್ಬೇಡ ನೀನು.
ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು, ನೀನ್ ಯಾಕೆ ತೆಗ್ಸ್ದೆ?
ಹಂಗಾರೆ ಡಾಕ್ಟರ್ ಹತ್ರ ಎಲ್ಲ ತೆಗ್ದಾಕು. ಅಲ್ಲೆಲ್ಲ
ಅದನ್ನ ಹೇಳಕ್ ನೀನ್ ಯಾರು?
ಅದನ್ನ ಕೇಳಕ್ ನೀನ್ ಯಾವನು? ಹೋಗ.
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋ.
ನನ್ನ ಹತ್ರ ಇಟ್ಕೋಬೇಡ ನೀನು.
ಓ, ನೋಡ್ತಾ ಇದ್ದೀನಿ 11 ವರ್ಷದಿಂದ ನೀನ್ ಯಾವ ತರ ಪಬ್ಲಿಕ್ ಸರ್ವಿಸ್ ಕೊಡ್ತಾ ಇದೀಯ ಅಂತ.
ಏನೋ ನೋಡಿದ್ಯಾ ನೀನ್ ನನ್ನನ್ನ?
ಪಬ್ಲಿಕ್ ಸರ್ವಿಸ್ ಹೆಂಗ್ ಕೊಡ್ತಾ ಇದೀಯ ಅಂತ ನಾನು ನೋಡಿದ್ದೀನಿ.
ನೋಡಿದ್ಯಾ? ಕಿತ್ಕೊಂಡು ನಾನ್ ಕೊಟ್ಟಷ್ಟು ನೀನ್ ಕೊಡು ಸಾಕು.
ಹಾ. ನನಗೆ ರೆಸ್ಪೆಕ್ಟ್ ಕೊಡದೆ ಇರೋ ನೀನು ಪಬ್ಲಿಕ್ ಇನ್ನೆಷ್ಟು ರೆಸ್ಪೆಕ್ಟ್ ಕೊಡ್ತೀಯ?
ನೀನ್ ಯಾವ ಕೇಳಕ್ ನನ್ನ?
ಆ?
ನನ್ನ ಇಷ್ಟ.
ನೀ ಸೀನಿಯರ್ ಕ್ಯಾಡ್ರ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ಈ ಪಬ್ಲಿಕ್ ರೆಸ್ಪೆಕ್ಟ್ ಕೊಡ್ತೀಯ ನೀನು?
ನೀನ್ ಕೊಟ್ಯಾ?
ಆ?
ನೀನ್ ಕೊಟ್ರೆ, ನೀನ್ ಕೊಡು, ನಾನ್ ಕೊಡ್ತೀನಿ.
ಏನು?
ನೀನ್ ಕೊಟ್ಟಿಲ್ಲ ಅಂದ್ರೆ
11 ವರ್ಷದಿಂದ ಬಾಯಿ ಮುಚ್ಕೊಂಡು ಬಿದ್ದಿದ್ನಲ್ಲ, ಏನ್ ಮಾಡಿದ್ರು? ಸಾಕಿಲ್ಲ. ಇನ್ನೂ ಏನ್ ರೆಸ್ಪೆಕ್ಟ್ ಕೊಡ್ಬೇಕಾಗಿತ್ತು ನಿಮ್ಗೆ? 11 ಇಯರ್ಸ್ ಇಂದ ಸುಮ್ಮನೆ ಸೈಲೆಂಟ್ ಆಗಿ ಬಿದ್ದಿದ್ನಲ್ಲ, ನೋಡಿದ್ರು ನೋಡ್ದಂಗೆ. ಪಬ್ಲಿಕ್ ಬಂದ್ರೆ ಪಬ್ಲಿಕ್ ಒಂದು ರೆಸ್ಪೆಕ್ಟ್ ಇಲ್ಲ. ಇಷ್ಟ ಬಂದಂಗೆ ಮಾತಾಡೋದು ಪಬ್ಲಿಕ್ ಹತ್ರ. ಅವರು ಕಂಪ್ಲೇಂಟ್ ಕೊಟ್ರೆ ಎಲ್ಲರಿಗೂ ಮಾನ ಮರ್ಯಾದೆ ಹೋಗೋದು. ನಾವು ಉಗಿಸ್ಕೋಬೇಕು, ಯಾವಾಗಲೂ ಸರಿ ಇಲ್ಲ ಹಾಸ್ಪಿಟಲ್ನಲ್ಲಿ ಅಂತ. ನೀವು ಒಬ್ಬರು ಮಾಡೋದಕ್ಕೆ ನಾವೆಲ್ಲ ತಲೆ ಕೊಡ್ಬೇಕು, ನಮ್ಮ ಮರ್ಯಾದೆಗಳು ಹಾಳಾಗ್ಬೇಕು.
ಎಷ್ಟ್ ಮಾಡಮ್ಮ?
ನಾವು 11 ವರ್ಷದಿಂದ ನೋಡ್ತಾ ಇದ್ದೀವಿ. ಯಾರಾದ್ರೂ ಒಂದು ಪಬ್ಲಿಕ್ ಬಂದ್ರೆ ಗೌರವ ಕೊಟ್ಟು ಮಾತಾಡೋಣ, ಚೇರ್ ಹಾಕೋಣ, ಆಯ್ತಮ್ಮ ಕೊಡೋಣ, ಮಾಡೋಣ. ಏ ಹೋಗು.
ಅಲ್ಲ, ನನ್ನ ಗ್ರೂಪ್ಗೆ ಎಲ್ಲ ಚೇರ್ ಹಾಕೊಂಡು ಕೂತ್ಕೊಂಡು ಬಾಮ್ಮ ಹೋಗಮ್ಮ, ನನಗೆ ನನ್ನ ಕೆಲಸ ನನಗೆ ಗೊತ್ತು, ನೀನ್ ಹೇಳ್ಕೊಡ್ಬೇಕಾಗಿಲ್ಲ.
ಹಾ. ನೀನ್ ಈ ತರ ಮಾಡ್ತಾ ಇರೋದಕ್ಕೆ ಒಂದು ಪೇಷನ್ಸ್ ಇರ್ತದೆ ನಮಗೂ.